Welcome back to Thaswika Sudha YouTube channel. ನಮ್ಮ ತಂದೆ ತಾಯಿ, ನಮ್ಮ ಹಿರಿಯರು ನಮಗೆ ಕಲಿಸಿರ್ತಕ್ಕಂಥ ಕೆಲವೊಂದು ನಿಯಮಗಳನ್ನು ನಿಮಗೂ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ನಿಯಮಗಳನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಮನೆಗೆ ಅದೃಷ್ಟನೂ ಬರುತ್ತೆ, ಮತ್ತು positivity ಅನ್ನೋದು ಹೆಚ್ಚಾಗುತ್ತೆ, ಮತ್ತು ಸುಖ ಶಾಂತಿ ನೆಮ್ಮದಿನೂ ಸಿಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಆ ನಿಯಮಗಳು ಯಾವ್ಯಾವುದು ಅಂತ ನಾನು ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮನೆಯಲ್ಲಿ ಗಡಿಯಾರಗಳನ್ನ ತುಂಬ ಇಟ್ಟಿರ್ತೀರ ಅಲ್ವಾ? ಆ ಗಡಿಯಾರಗಳು ನಮ್ಮ ಟೈಮನ್ನು ಸೂಚಿಸುತ್ತೆ. ಸೊ ಮನೆಯಲ್ಲಿ ಯಾವತ್ತೂ ಗಡಿಯಾರಗಳು ನಿಂತೋಗ್ಬಾರ್ದು. ಮನೆಯಲ್ಲಿ ಒಂದು ಅಥವಾ ಎರಡು ಗಡಿಯಾರಗಳನ್ನ ಇಟ್ಕೊಳ್ಳಿ. ಒಂದು ಬೆಡ್ರೂಮಲ್ಲಿ ಒಂದು, ಹಾಲಲ್ಲಿ ಒಂದಿದ್ರೆ ಸಾಕು ಗಡಿಯಾರಗಳು. ತುಂಬ ಮನೇಲಿ ಇಟ್ಕೊಬೇಡಿ. ಅದು ನಿಂತೋದ ತಕ್ಷಣ ಅದಕ್ಕೆ ಶಲ್ ಹಾಕೋದಂತೂ ಮರಿಬೇಡಿ. ಮತ್ತು ಗಡಿಯಾರವನ್ನು ಬಾಗಿಲ ಮೇಲೆ ನೇತಾಕೋದು ಅಥವಾ ಅದ್ರ ಅದ್ರ ಕೆಳಗಡೆ ನಾವು ಓಡಾಡೋದು, ಇದು ತುಂಬಾ ದೊಡ್ಡ ತಪ್ಪು. ಇದನ್ನ ಮಾಡಬೇಡಿ. ಅದ್ರ ಕೆಳಗಡೆ ನಾವು ಓಡಾಡಬಾರ್ದು. ಮನೆಯಲ್ಲಿ ಗಿಡಗಳನ್ನ ಇಟ್ಟಿರ್ತೀರಲ್ವ ಪಾಟ್ನಲ್ಲಿ, ಆ ಗಿಡಗಳು ಯಾವತ್ತೂ ಒಣಗಕ್ಕೆ ಬಿಡಬಾರ್ದು. ಒಣಗೋಗಿದ್ರೆ ಅದನ್ನ ತೆಗೆದಾಕ್ಬೇಕು. ಮತ್ತು ಹಸಿರು ಗಿಡಗಳನ್ನ ಮಾತ್ರ ಮನೆಯಲ್ಲಿ ಇಟ್ಕೊಬೇಕು. ಇದರಿಂದ positivity ಜಾಸ್ತಿ ಆಗುತ್ತೆ. ಯಾವತ್ತೂ ಒಣದ ಗಿಡಗಳನ್ನ ಮನೆಯಲ್ಲಿ ಇಟ್ಕೊಬೇಡಿ. ನೆಕ್ಸ್ಟು, ಮನೆ ರೋಡ್ಗಿಂತ ತಗ್ಗಿರಬಾರ್ದು. ಅಂದರೆ ನಮ್ಮ ಮನೆ ಇವಾಗ ರಸ್ತೆ ಇದೆ ಅಂದರೆ ಅದಕ್ಕಿಂತ ಕೆಳಗಡೆ ಇದ್ದರೆ ಅದು ಮನೆಗೆ ಒಳ್ಳೇದಲ್ಲ. ಯಾವಾಗಲೂ ನಮ್ಮ ಮನೆ ರಸ್ತೆಯನ್ನು ನೋಡಬೇಕು, ಆ ಥರ ಮನೆಗಳಿರಬೇಕು. ತಗ್ಗಿತ್ತು ಅಂದರೆ ಇದು ಮನೆಗೆ ಒಳ್ಳೇದಾಗಲ್ಲ. ಮತ್ತು ಮೆಟ್ಟಿಲುಗಳನ್ನು ಮನೆ ಮುಂದೆ ಹಾಕಿರ್ತೀರಲ್ಲ, ಅದು ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ಇರಬೇಕು. ಒನ್ ಇರಬೇಕು, ಇಲ್ಲ ತ್ರೀ ಇರಬೇಕು, ಇಲ್ಲ ಫೈವ್ ಇರಬೇಕು, ಆ ಥರ ನೋಡ್ಕೊಳ್ಳಿ. ಯಾಕಂದರೆ ಮೆಟ್ಟಿಲುಗಳು ಲಾಭ ನಷ್ಟ ಲಾಭ ನಷ್ಟವನ್ನು ತೋರಿಸುತ್ತೆ. ಈಗ ತ್ರೀ ಮೆಟಲ್ಗಳಿದೆ ಅಂದರೆ ಒಂದು ಲಾಭ ಒಂದು ನಷ್ಟ ಒಂದು ಲಾಭ, ಆ ಥರ. ಸೊ ಬೆಸ ಸಂಖ್ಯೆಯಲ್ಲಿ ಮೆಟ್ಟಿಲುಗಳು ಇರೋ ಥರ ನೋಡ್ಕೊಳ್ಳಿ. ನೆಕ್ಸ್ಟು, ಊಟದ ತಟ್ಟೆ ಮುಂದೆ ಕೂತ್ಕೊಂಡು ಅಳೋದು ಅಥವಾ ಯೋಚನೆ ಮಾಡೋದು ಅಥವಾ ತುಂಬ ಹೊತ್ತು ಕಾಯಿಸೋದು ಅಥವಾ ಊಟದ ತಟ್ಟೆನ ಪಿಲ್ಲೋ ಮೇಲೆ ಇಟ್ಕೊಂಡು ಊಟ ಮಾಡೋ ಅಂಥದ್ದು, ಹಾಸಿಗೆ ಮೇಲೆ ಊಟ ಮಾಡೋ ಅಂಥದ್ದು, ಇದೆಲ್ಲ ನಾವು ಅನ್ನಪೂರ್ಣೇಶ್ವರಿಗೆ ಮಾಡ್ತಿರ್ತಕ್ಕಂಥ ಅವಮಾನ. ಸೊ ಇದನ್ನ ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗಬೇಡಿ. ಊಟಕ್ಕೆ ನಮಸ್ಕರಿಸಿ ಊಟವನ್ನು ಮಾಡಿ, ನೆಲದ ಮೇಲಾದರೂ ಮಾಡಿ, ಟೇಬಲ್ ಮೇಲಾದರೂ ಮಾಡಿ. ನೆಕ್ಸ್ಟು, ದೇವರ ಮನೆಯಲ್ಲಿ ಒಂದು ದೀಪವನ್ನು ಯಾವತ್ತಿಗೂ ಹಚ್ಚಬೇಡಿ. ಅದು ಮಣ್ಣಿನ ದೀಪ ಆಗಲಿ ಯಾವುದಾದ್ರೂ ಆಗಲಿ, ಜೋಡಿ ದೀಪಗಳನ್ನ ಹಚ್ಚಿ. ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಹಚ್ಚಿ. ಎರಡು ಟೈಮ್ ಹಚ್ಚೋಕ್ಕಾಗಿಲ್ಲ ಅಂದ್ರೂ ಈವ್ನಿಂಗ್ ಒನ್ ಟೈಮ್ ಆದರೂ ದೀಪ ದೀಪವನ್ನು ಹಚ್ಚಿ. ಇದರಿಂದ ಮನೆಯಲ್ಲಿ positivity ಅನ್ನೋದು ಇರುತ್ತೆ.
ಇವಾಗ ಅಂಗಡಿಯಿಂದ ಹೊಸ ಬಟ್ಟೆಗಳನ್ನ ತರ್ತೀರಾ, ಆ ಬಟ್ಟೆಗಳಿಗೆ ಅರ್ಶಿನ ಕುಂಕುಮ ಹಚ್ಚಿ ಹಾಕೊಳ್ಳಿ. ಇಲ್ಲ ಅಂದರೆ ದೇವರಿಗೆ ಮುಟ್ಟಿಸಿನಾದ್ರೂ ಆ ಬಟ್ಟೆಗಳನ್ನ ಹಾಕೊಳ್ಳಿ, ಇಲ್ಲ ಅಂದರೆ ವಾಶ್ ಮಾಡಾದರೂ ಹಾಕೊಳ್ಳಿ. ಯಾಕಂದರೆ ಆ ಬಟ್ಟೆಗಳನ್ನ ತುಂಬ ಜನ ಟ್ರಯಲ್ ಮಾಡಿ ನೋಡಿ ಬಿಟ್ಟಿರ್ತಾರೆ. ಆ ಬಟ್ಟೆಗಳನ್ನ ನಾವು ತರೋದ್ರಿಂದ, ಅದನ್ನ ಹಾಗೇನೆ ಮೈ ಮೇಲೆ ಹಾಕೊಳ್ಳೋದ್ರಿಂದ ನೆಗೆಟಿವಿಟಿ ಅನ್ನೋದು ಬರುತ್ತೆ. ಸೊ ಅದಕ್ಕೆ ವಾಶ್ ಮಾಡಾದರೂ ಹಾಕೊಳ್ಳಿ. ನೆಕ್ಸ್ಟು ಮನೆಯಲ್ಲಿ ನೀವೇನಾದರೂ ಚಾಪೆಯನ್ನು ಉಪಯೋಗಿಸ್ತಾ ಇದ್ದೀರಾ ಅಂದರೆ ಆ ಚಾಪೆಗಳನ್ನು ಉಲ್ಟಾ ಮಾಡಿ ಹಾಕೋದು ಅಥವಾ ಎಲ್ಲಿ ಬೇಕಲ್ಲಿ ಎಸೆಯೋದು ಆ ಥರ ಮಾಡಬೇಡಿ. ಚಾಪೆಗಳನ್ನು ನೀಟಾಗಿ ಅದನ್ನು ರೌಂಡ್ ಮಾಡಿ ಒಂದು ಮೂಲೆಯಲ್ಲಿ ಇಡಿ, ಮತ್ತು ಉಲ್ಟಾ ಮಾಡಿ ಯಾವತ್ತಿಗೂ ಕೂಡ ಹಾಕಿ ಮಲ್ಕೊಬೇಡಿ. ನೆಕ್ಸ್ಟ್ ಬಂದು ಮನೆಯಲ್ಲಿ ಜೇಡರ ಬಲೆ ಏನಾದರೂ ಕಟ್ಟಿದ್ರೆ ಬೇಗ ಅದನ್ನು ತೆಗೆದು ಹಾಕಿ. ಯಾಕಂದರೆ ಜೇಡ ಕಟ್ಟೋದು ಶುಭ ಅಲ್ಲ ಮನೆಯಲ್ಲಿ, ಅದನ್ನು ಬೇಗ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ಮನೆಯಲ್ಲಿ ಸಾಮಾನುಗಳನ್ನ ಕಡಿಮೆ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಳ್ಳಿ. ಇದರಿಂದನೂ ಕೂಡ ಮನೆಗೆ ಒಳ್ಳೇದಾಗುತ್ತೆ. ಮನೆಯನ್ನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳಿ, ಮನೆಯಲ್ಲಿ ಸಾಮಾನುಗಳನ್ನ ಕಡಿಮೆ ಮಾಡ್ಕೊಳ್ಳಿ, ಇದರಿಂದ ಮನೆಗೂ ಕೂಡ ಒಳ್ಳೇದಾಗುತ್ತೆ. ನೆಕ್ಸ್ಟು ಶುಭ ಸಮಾರಂಭ ಅಥವಾ ಬರ್ತಡೇ, ಆ್ಯನಿವರ್ಸರಿ ಇಂಥ ಟೈಮಲ್ಲಿ ನೀವು ದೇವರಿಗೆ ಕಾಣಿಕೆಗಳನ್ನು ಎತ್ತಿಡೋದನ್ನ ಮರಿಬೇಡಿ. ನಿಮ್ಮ ಮನೆಗಳಲ್ಲಿ ಏನು ದೇವ್ರ ಮನೆ ಮಾಡಿರ್ತೀರ ಅಲ್ಲಿ ಕಾಣಿಕೆಗಳನ್ನ ದೇವರಿಗೆ ಅಂತ ಎತ್ತಿಡಿ. ನೀವು ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀರಾ ಆ ಟೈಮಲ್ಲಿ ಆ ಕಾಣಿಕೆಗಳನ್ನ ದೇವ್ರ ದೇವರ ಉಂಡಿಗೆ ಹಾಕಿ. ಇದರಿಂದ ಮನೆಗೂ ಕೂಡ ಒಳ್ಳೇದಾಗುತ್ತೆ. ನೆಕ್ಸ್ಟು ಮನೆಗಳಲ್ಲಿ ಪಾರಿವಾಳಗಳೇನಾದರೂ ಗೂಡು ಕಟ್ಟಿದ್ರೆ ಅದನ್ನು ಕಟ್ಟೋಕೆ ಬಿಡಬೇಡಿ. ಮತ್ತು ಜೇನು ಹುಳಗಳು ಏನಾದರೂ ಬಂದು ಗೂಡು ಕಟ್ಟಿದ್ರೆ ಅದನ್ನು ಕಟ್ಟೋಕೆ ಬಿಡಬೇಡಿ. ಯಾವುದೇ ಪ್ರಾಣಹಾನಿ ಆಗದಂತೆ ಪಾರಿವಾಳಗಳೇನಾದರೂ ಗೂಡು ಕಟ್ಟಿದ್ರೆ ಅದನ್ನು ಓಡಿಸಿ. ಮನೆಯಲ್ಲಿ ವರ್ಷಕ್ಕೆ ಒಂದು ಸಲನಾದರೂ ನಾಲ್ಕು ಜನನ ಕರೆಸಿ ಊಟ ಹಾಕಿ. ಇದು ಮನೆಗಳಿಗೆ ತುಂಬಾ ಒಳ್ಳೆಯದು, ಮನೆ ಅಭಿವೃದ್ಧಿ ಆಗುತ್ತೆ. ಯಾವುದೇ ಕಾರ್ಯದ ನೆನಪಾಗಾದ್ರೂ ಊಟವನ್ನು ಹಾಕ್ಸೋದ್ರಿಂದ ತಾಯಿ ಅನ್ನಪೂರ್ಣೇಶ್ವರಿಯ ಕೃಪೆ ಕಟಾಕ್ಷ ನಿಮ್ಮ ಮೇಲಿರುತ್ತೆ, ಮತ್ತು ಲಕ್ಷ್ಮೀ ದೇವಿ ಕೂಡ ನೆಲೆಸ್ತಾಳೆ. ವರ್ಷಕ್ಕೆ ಒಂದ್ಸಲನಾದರೂ ಊಟವನ್ನು ಹಾಕಿಸಿ. ನೆಕ್ಸ್ಟು ವರ್ಷಕ್ಕೆ ಒಂದು ಸಲನಾದರೂ ನಿಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡಿ. ಇದರಿಂದ ನಿಮಗೆ ದೇವರ ಆಶೀರ್ವಾದನೂ ಇರುತ್ತೆ. ನೀವು ಮಾಡೋ ಎಲ್ಲ ಕೆಲಸಗಳಲ್ಲೂ ಎಲ್ಲ ಕಾರ್ಯಗಳಲ್ಲೂ ತುಂಬ ಯಶಸ್ಸನ್ನು ಕಾಣ್ತೀರಾ, ಒಳ್ಳೆಯದೇ ಆಗುತ್ತೆ ಮನೆಗೂ ಕೂಡ. ಮಾರ್ನಿಂಗ್ ಎದ್ದಾಗ ಒಂದು ಬಾಗಿಲಿಗೆ ಒಂದು ರಂಗೋಲಿನ ಹಾಕಿ, ಮತ್ತು ಹೊಸ್ತಲಿಗೆ ರಂಗೋಲಿನ ಹಾಕಿ. ಇದು ಮನೆಯ positivity ಯನ್ನು ಹೆಚ್ಚಿಸುತ್ತೆ. ದಾನ ಧರ್ಮಗಳನ್ನು ಮಾಡಿ ನಿಮ್ಮ ಕೈಲಾದಷ್ಟು, ಯಾರಿಗೆ ಇಲ್ವೋ ಅಂಥವರಿಗೆ ನಿಮ್ಮ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಇವಾಗ ಹಸಿದವರಿಗೆ ಊಟವನ್ನು ಹಾಕಿದ್ರೆ ಅವ್ರು ಎಷ್ಟು ಖುಷಿ ಪಡ್ತಾರೆ, ಅದೇ ಥರ ನಿಮ್ಮ ಯಾರಿಗೆ ಇರಲ್ಲ ಅಂಥವರಿಗೆ ದಾನಗಳನ್ನ ಮಾಡೋದ್ರಿಂದ ಅವರು ಖುಷಿ ಆಗ್ತಾರೆ. ಸೊ ದಾನ ಧರ್ಮಗಳನ್ನು ನಿಮ್ಮ ಕೈಲಾದಷ್ಟು ಮಾಡಿ. ತಲೆನ ಉತ್ತರ ದಿಕ್ಕಿಗೆ ಹಾಕಿ ಮಲ್ಕೋಬೇಡಿ, ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಯಾವಾಗಲೂ ಕೂತ್ಕೋಬೇಡಿ, ಇದು ಒಳ್ಳೆಯದಲ್ಲ. ಇದನ್ನು ಆದಷ್ಟು ಅಬ್ ಬದಲಾಯಿಸ್ಕೊಳ್ಳಿ. ಬರೀ ನೆಲದ ಮೇಲೆ ಮಲಗೋದು ಅಥವಾ ಹರಿದ ಬಟ್ಟೆಗಳನ್ನ ಧರಿಸೋದು ಒಳ್ಳೇದಲ್ಲ. ಇದನ್ನ ಈ ಅಭ್ಯಾಸ ಏನಾದರೂ ಇದ್ದರೆ ಇದನ್ನ ಚೇಂಜ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದಿದ ತಕ್ಷಣ ಕನ್ನಡಿ ಮುಖನ ನೋಡಬೇಡಿ, ಇದು ಒಳ್ಳೇದಲ್ಲ. ಮೊದಲು ದೇವರ ದರ್ಶನವನ್ನ ಮಾಡಿ, ನಂತರ ನಿಮ್ಮ ತಂದೆ ತಾಯಿ ಮುಖನೋ ಅಥವಾ ಮಕ್ಕಳ ಮುಖವನ್ನ ನೋಡಿ. ಹಳ್ಳಿ ಕಡೆ ಆದರೆ ಗೋವುಗಳ ಮುಖವನ್ನ ನೋಡಿ, ಇದು ತುಂಬಾನೇ ಒಳ್ಳೇದಾಗುತ್ತೆ. ಇಡೀ ದಿನ ನಮಗೆ ಪಾಸಿಟಿವ್ ಆಗಿರುತ್ತೆ ಮತ್ತೆ ಒಳ್ಳೇದು ಕೂಡ ಆಗ್ತಿರುತ್ತೆ. ಬೆಡ್ರೂಮ್ನಲ್ಲಿ ಕನ್ನಡಿಗಳೇನಾದರೂ ಇದ್ದರೆ ನಾವು ಮಲ್ಕೊಳ್ಳೋದು ಆ ಕನ್ನಡಿನಲ್ಲಿ ಕಾಣಿಸ್ಬಾರ್ದು. ಒಂದು ಪಕ್ಷ ಕಾಣಿಸ್ತಿದೆ ಅಂದರೆ ಅದಕ್ಕೆ ಒಂದು ಬಟ್ಟೆಯನ್ನು ಹೊಚ್ಚಿ ಮಲ್ಕೊಳ್ಳಿ. ಯಾಕಂದರೆ ಇದರಿಂದ ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ. ಸೊ ಬೆಡ್ರೂಮಲ್ಲಿ ಆದಷ್ಟು ಕನ್ನಡಿ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಇದ್ರೂ ಅದ್ರ ಮೇಲೆ ಒಂದು ಬಟ್ಟೆ ಹಾಕೋದನ್ನ ಮರಿಬೇಡಿ. ಮನೆಯಲ್ಲಿ ಅಡಿಗೆ ಮನೆ ಯಾವಾಗಲೂ ಸೌತ್ ಈಸ್ಟಲ್ಲಿ ಇರಬೇಕು, ಅಂದರೆ ಆಗ್ನೇಯ ದಿಕ್ಕಿನಲ್ಲಿ ಇರಬೇಕು, ಆ ಥರ ನೋಡ್ಕೊಳ್ಳಿ. ಮತ್ತು ಪೂರ್ವಕ್ಕೆ ನಾವು ಮುಖ ಮಾಡಿ ಅಡಿಗೆಯನ್ನು ಮಾಡಬೇಕು. ಮತ್ತು ಅಡಿಗೆ ಮನೆಯಲ್ಲಿ ಯಾವತ್ತೂ ಮೆಡಿಷನ್ಗಳ ಇಡಬೇಡಿ. ಈ ಮಾತ್ರೆಗಳು ಇಡೋದು ಇಡೋದ್ರಿಂದ ನೆಗೆಟಿವಿಟಿ ಅನ್ನೋದು ಬರುತ್ತೆ. ಯಾಕಂದರೆ ಮಾತ್ರೆಗಳು ಕಹಿ ಇರುತ್ತೆ, ಮತ್ತು ಊಟ ಅಮೃತ. ಮಾತ್ರೆಗಳು ಕಹಿ ಅಂದರೆ ವಿಷಕ್ಕೆ ಸಮಾನ. ಸೊ ಅಮೃತ ಮತ್ತು ವಿಷ ಈ ಎರಡನ್ನೂ ಒಂದೇ ಕಡೆ ಇಟ್ಟಂಗಾಗುತ್ತೆ. ಆ ಥರ ಮಾಡಬೇಡಿ. ಈ ಮಾತ್ರೆಗಳು ನೆಗೆಟಿವಿಟಿಯನ್ನು ತಂದುಕೊಡುತ್ತೆ. ಅಡುಗೆ ಮನೆಯಲ್ಲಿ ಎಂದಿಗೂ ಮಾತ್ರೆಗಳನ್ನ ಇಡಬೇಡಿ. ಆದಷ್ಟು ಅಡಿಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಅಡುಗೆ ಮನೆ ಸ್ವಚ್ಛವಾಗಿದ್ದಷ್ಟು ಮನೆಗೆ ಒಳ್ಳೇದಾಗುತ್ತೆ. ಊಟ ಮಾಡಿದ ತಕ್ಷಣ ತಟ್ಟೆಯನ್ನು ಸಿಂಕ್ಗೆ ಹಾಕಿ, ಮತ್ತು ಊಟ ಮಾಡಿದ್ದಾದಮೇಲೆ ಕೈಯನ್ನು ಒಣಗೋದಕ್ಕೆ ಬಿಡಬೇಡಿ. ಈ ಈ ಥರ ಮಾಡೋದ್ರಿಂದ ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ. ಮತ್ತು ಸಿಂಕ್ನಲ್ಲಿ ತುಂಬ ತಟ್ಟೆಗಳನ್ನ ಬಿಡೋದು, ಎಂಜಲು ತಟ್ಟೆಗಳನ್ನ, ಅದನ್ನು ಮಾಡಬೇಡಿ, ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ. ಮತ್ತು ಎಂಜಲು ತಟ್ಟೆ ಅವಾಗಲೇ ತೊಳೆಯೋಕ್ಕಾಗಿಲ್ಲ ಅಂದರೂ ನೀರು ಹಾಕಿ ಅದನ್ನು ತೊಳೆದು ಹಾಗೆ ಮಡಗ್ಬೋದು. ಒಣಗೋಕ್ಕಂತೂ ಪಾತ್ರೆಗಳನ್ನ ಬಿಡಬೇಡಿ. ಮತ್ತು ಮಕ್ಕಳಿಗೆ ಹಿರಿಯರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ ತುಂಬಾ ಮುಖ್ಯ. ಈಗಿನಿಂದಲೇ ಸಣ್ಣ ಮಕ್ಕಳು ಮನೇಲಿ ಏನಾದರೂ ಇದ್ದರೆ ಅವರ ಅಪ್ಪ ಅಮ್ಮನ ಕಾಲಿಗೆ, ಹಿರಿಯರ ಕಾಲಿಗೆ ಬಿದ್ದು ಅವರ ಆಶೀರ್ವಾದವನ್ನು ತಗೊಳ್ಳೋದಕ್ಕೆ ಹೇಳಿ. ಯಾಕಂದರೆ ಅವ್ರಿಗೆ ನಮ್ಮ ಆಶೀರ್ವಾದ ಯಾವಾಗಲೂ ಶ್ರೀರಕ್ಷೆ ಆಗಿರುತ್ತೆ. ಎಲ್ಲ ನಿಯಮಗಳನ್ನು ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ನಮ್ಗೆ ಹೇಳ್ಕೊಟ್ಟಿರೋದು. ಈ ನಿಯಮಗಳನ್ನು ನೀವು ಕೂಡ ಪಾಲನೆ ಮಾಡಿ, ನಿಮ್ಮ ಮನೆಗೂ ಕೂಡ ಅದೃಷ್ಟ, ಶಾಂತಿ, ಸುಖ, ನೆಮ್ಮದಿ ಸಿಗುತ್ತೆ. ಮತ್ತು ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಗಿತ್ತಂದರೆ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. Thanks for watching.